ನಿಮ್ಮ ಜೀವನದಲ್ಲಿ ನೀವು ಯಾವ ಹತ್ತು ವಿಷಯಗಳನ್ನು ಮಾಡುವುದನ್ನು ಬಿಟ್ಟಿದ್ದೀರಿ? ಈ ಕೆಳಗಿನ ಕೆಲವು ವಿಷಯಗಳನ್ನು ತ್ಯಜಿಸಿದ ಮೇಲೆ ಇನ್ನೂ ಹೆಚ್ಚು ಸಂತೋ ಸಂತೋಷವಾಗಿದ್ದೀನಿ. ಒಂದು. ಮತ್ತೊಬ್ಬರು ಹೇಳುವ ಮಾತುಗಳಿಗೆ ಅನಗತ್ಯವಾಗಿ ಕಿವಿ ಕೊಡುವುದು. ಆಧಾರವಿಲ್ಲದೆ ಮತ್ತೊಬ್ಬರಿಗೆ ಬಣ್ಣ ಹಚ್ಚಿ ಹೇಳಿ ಗಾಳಿ ಸುದ್ದಿ ಹಬ್ಬಲು ಬಿಡುವುದು. ಎರಡು. ಪೋಷಕರ ಹಣವನ್ನು ದುಂದುವೆಚ್ಚ ಮಾಡುವುದು. ಅನಗತ್ಯವಾಗಿ ಅವರ ಅವರೆದುರು ಕೈಚಾಚಿ ನಿಲ್ಲುವುದು. ಮೂರು. ಕಂಡ ಕಂಡ ಕುಡುಕ ಭಿಕ್ಷುಕರಿಗೆ ಹಣ ನೀಡುವುದು. ನಾಲ್ಕು. ಮನೆಯವರ ಬಳಿ ದುಬಾರಿ ವಸ್ತುಗಳನ್ನು ಬೇಕೆಂದು ಕೇಳಿ ಹಠ ಹಿಡಿಯುವುದು. ಅನಗತ್ಯವಾಗಿ ದುಬಾರಿ ವಸ್ತುಗಳನ್ನು ಕೊಂಡುಕೊಳ್ಳುವುದು. ಐದು. ಹುಟ್ಟುಹಬ್ಬಕ್ಕೆ ಬೇರೆಯವರಿಂದ ಶುಭಾಶಯ ಆಶಿಸುವುದು. ಆರು. ತನ್ನ ತಪ್ಪಿರದೆ ಪರ ಪರರೆದುರು ಕ್ಷಮೆ ಯಾಚಿಸುವುದು. ಏಳು. ಪಟಾಕಿ ಹಚ್ಚುವುದು. ಎಂಟು. ಉಪವಾಸ ಇರುವುದು. ಒಂಬತ್ತು. ದೇವರ ಹುಂಡಿಗೆ ಹಣ ಹಾಕಿ ತಪ್ಪೊಪ್ಪಿಗೆ ನೀಡಿ ಅದೇ ತಪ್ಪನ್ನು ಪದೇ ಪದೇ ಮಾಡುವುದು. ಹತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಸಿಗುವ ಚಪ್ಪಲ್ ಚೆನ್ನಿಗರಾಯರಿಗೆ ಸೊಪ್ಪು ಹಾಕುವುದು, ಸಹಿಸಿಕೊಳ್ಳುವುದು. ಧನ್ಯವಾದಗಳು ಫ್ರೆಂಡ್ಸ್.